ಮನೆ ಮನೆಗೆ ಭೇಟಿ ನೀಡಿ ಗ್ರೇಟ್ ಎನಿಸಿಕೊಂಡ ಎಂಎಲ್ಎ ಪ್ರದೀಪ್ ಈಶ್ವರ್ ಬೆಳ್ಳಂಬೆಳಿಗ್ಗೆ ಮೈಲಪ್ಪನಹಳ್ಳಿಗೆ ಭೇಟಿ. ಚುನಾವಣೆಗಳಲ್ಲಿ ಗೆದ್ದ ಬಳಿಕ ಸಾಕಷ್ಟು ಶಾಸಕರು ತಮ್ಮ ಕ್ಷೇತ್ರದಲ್ಲಿ ಪರ್ಯಟನೆ ನಡೆಸುವುದನ್ನು ಬಿಡ್ತಾರೆ. ಇನ್ನು ಕೆಲವರು ಕ್ಷೇತ್ರದಲ್ಲಿ ಸಮಸ್ಯೆಗಳು ಏನು ಎಂಬುದರ ಬಗ್ಗೆ ಗಮನವೇ ಹರಿಸುವುದಿಲ್ಲ. ಆದರೆ ಪ್ರಭಾವಿ ನಾಯಕನ ವಿರುದ್ಧ ಗೆದ್ದಂತ ಸಾಮಾನ್ಯ ಶಾಸಕರು ಪ್ರತಿ ಮನೆ ಮನೆಗೂ ಭೇಟಿ ಕೊಟ್ಟು ಮನೆಗಳ ಸಮಸ್ಯೆಗಳನ್ನು ವಿಚಾರಿಸಿ ಸ್ಥಳದಲ್ಲಿ ಬಗೆಹರಿಸಲು ಮುಂದಾಗ್ತಿದ್ದಾರೆ. ಹೌದು, ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ನೂತನ ಶಾಸಕರಾಗಿರುವಂತಹ ಪ್ರದೀಪ್ ಈಶ್ವರ್ ಅವರು ಇಂದು ಬೆಳ್ಳಂಬೆಳಿಗ್ಗೆ ಮೈಲಪ್ಪನಹಳ್ಳಿಗೆ ಭೇಟಿ ಕೊಟ್ಟು ಗ್ರಾಮಗಳಲ್ಲಿನ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ಮುಂದಾಗಿದ್ದಾರೆ. ಸಾರ್ವಜನಿಕರ ಸಮಸ್ಯೆಗಳ ಬಗ್ಗೆ ಹಾಗೂ ಸರ್ಕಾರದಿಂದ ಸಿಗುವ ಸೌಲಭ್ಯಗಳ ಬಗ್ಗೆ ಗ್ರಾಮಸ್ಥರಿಗೆ ಮಾಹಿತಿ ನೀಡಿ ನನ್ನ ಅಧಿಕಾರಾವಧಿಯಲ್ಲಿ ಎಲ್ಲಾ ರೀತಿಯ ಸೌಲಭ್ಯಗಳನ್ನು ಒದಗಿಸಿಕೊಡುವುದಾಗಿ ಭರವಸೆಯನ್ನು ಕೊಟ್ಟಿದ್ದಾರೆ. ಇದೇ ವೇಳೆ ಕಾಂಗ್ರೆಸ್ ಪಕ್ಷ ನೀಡಿರುವಂತಹ ಗ್ಯಾರಂಟಿ ಸೌಲಭ್ಯಗಳ ಬಗ್ಗೆ ಜನತೆಗೆ ಅರಿವು ಮೂಡಿಸಿ ಶೀಘ್ರದಲ್ಲಿಯೇ ಎಲ್ಲವೂ ಕಾರ್ಯರೂಪಕ್ಕೆ ಬರುವುದಾಗಿ ತಿಳಿಸಿದ್ದಾರೆ.
రమేష్ బాಣ ఏమైనా ప్రాబ్లం ఉందా? ఏమన్నా లారీ అక్క ಆಗ್ಲೇ ಮಕ್ಳೇನು ಮಾಡ್ತಾರೆ? ಮದುವೆ ಆಗಿದೆ, ಏನು ಓದಿಸ್ತಾ ಇದ್ದೀವಿ? ಎಲ್ಲ ಸಮಸ್ಯೆ ಇದೆ. ಸ್ಕೂಲ್ನ ರೆಡಿ ಮಾಡಿಸ್ತೀವಿ. ಏನಿದ್ರು ನಮಗೆ ಅಣ್ಣವ್ರ ಗಮನಕ್ಕೆ, ನಿಮ್ಮ ಮುಖಂಡರ ಗಮನಕ್ಕೆ ತಗೊಂಬ. ಎಷ್ಟು ವಯಸ್ಸು, ಎಷ್ಟು ಆರೋಗ್ಯ ಹೆಂಗಿದೆ? ಯಾಕೆ ಬಿ ಪಿ ಎಲ್ಲ ಎಷ್ಟಿದೆ? ಆಶಾ ಕಾರ್ಯಕರ್ತರು ಬನ್ನಿ ಮೇಡಮ್ ಇಲ್ಲೇ. ಮೇಡಮ್ ಬಿ ಪಿ ಇಲ್ಲ ನೋಡಿ, ಸ್ವೆಲ್ಲಿಂಗ್ ಬರ್ತಾ ಇದೆ ಅಂತ ಕೈ ಕಾಲು ತಗೊಂಬನ್ನಿ. ಅಲ್ಲ, ಈಗ ನೋಡಮ್ಮ, ಬಿ ಪಿ ಇದೇನೋ, ಯಾಕೆಂದ್ರೆ ತೂಕ ಇದ್ದಾಗ ಬಿ ಪಿ ಜಾಸ್ತಿ ಇರುತ್ತೆ. ತಲುಪಿಸ್ತೀವಿ ಹಣ. ಪ್ರತಿ ತಿಂಗಳು ಎರಡೆರಡು ಸಾವಿರ ಕೊಡ್ತೀವಿ ಅಮ್ಮ. ಹಾ? ಕೊಡ್ತೀವಿ.
ನೀರ್ ನೀರ್ದು ಹೈಟ್ ಹೈಟ್ ಇದೆ, ಹೈಟ್ ಇದೆ, ಇದು ಹತ್ತಲ್ಲ.
ಎಲ್ಲಿ ವಾಟರ್ ಇಲ್ಲ, ಹಾಕ್ಬೇಕು ಸರ್, ಅದು ರೀಸನ್ ಅಲ್ಲ ಅದು.
ಇಲ್ಲಿ ಒಂದು ಇದು ಮಾಡ್ಸೋಣ.
ಕರೀರಿ ಅವ್ರನ್ನ, ವಾಟರ್ ಡಿಪಾರ್ಟ್ಮೆಂಟ್ ಅವ್ರನ್ನ ಕರೀರಿ.